ಏನು ಬಿತ್ತಮ್ಮ, ಚೆನ್ನಾಗಿದ್ದೀರಾ? ಓಹೋ, ಏನು ಕಮ್ಲಿ, ಏನವ, ಏನು ನಿನ್ನ ಸ್ಟೈಲು, ಏನಿದು ನಿನ್ನ ದ್ಯಾಸ? ಚೆನ್ನಾಗಿಲ್ವಾ? ಹ್ಞೂ, ಚೆನ್ನಾಗದೆ ಚೆನ್ನಾಗದೆ. ಅಕ್ಕ, ಗುರುವಾರ ನನ್ನ ಮದುವೆ ಬಂದ್ರಕ್ಕ. ಅಯ್ಯೋ, ನಿನಗೇನು ಬದ್ದು ಆಡ್ರೋಗ? ಅದಕ್ಕೆ ಈ ವಯಸ್ಸಲ್ಲಿ ಬೇಕಾವೆ ಅಲ್ಲವ, ಸುಮ್ಮನೆ ಇರಕತ್ತಿಲ್ವಾ? ಅಲ್ಲ, ಜೈಲಿಂದ ಮದುವೆ ಆಗಕ್ಕೆ ಸಲುವಾಗಿ ಬಿಡ್ಸೋನೆ. ಯಾವನ ಸಾವಂತಿನ ಬಿಡಿಸ್ನಿಲ್ಲ, ಯಾವನ ಹಾಟ್ಕಣ್ಣು ಬಿಡಿಸ್ನಿಲ್ಲ. ಯಾವನಾರ ಬಂದಿದ್ನ ನಿನ್ನ ಕಷ್ಟ ಏನೋ ನಿನ್ನ ಸುಖ ಏನೋ ಅಂತ ಕೇಳಕ್ಕೆ ಜೈಲ್ಗೆ? ಯಾರು ತಿರ್ಗಿ ನೋಡಿದ್ರಕ್ಕ ಹೇಳ್ತೀಯಲ್ಲ ನೀನು? ಯಾರನ್ನ ಕಟ್ಕೊಂಡು ನನಗೇನು? ಇವತ್ತು ನನಗೋಸ್ಕರವೇ ಅಷ್ಟೊಂದು ತ್ಯಾಗ ಮಾಡಿ ಕೋಟಿಗಟ್ಟಲೆ ದುಡ್ಡು ಕಳ್ಕೊಂಡು ಜೈಲಿಂದ ಈಚೆ ತಕ ಬಂದವರು ಎಮ್ ಡಿ ಸಾರು. ಅವ್ರ ಕೈ ಬಿಡಕ್ಕಲ್ಲ ನಾನು. ಓ, ಎಮ್ ಡಿ ಸರ್ ಬಿಡ್ಸಿದ್ದ? ಸರಿ ಸರಿ, ಅದೃಷ್ಟನೇ ಹೊಡ್ದ ನೀನು ಲಾಟ್ರಿ ಹೊಡ್ದಂಗೆ. ಓ, ಹಿಂಗೆ ಇರ್ತಿ ಮಕ್ಳು ಯಾರು ಇಲ್ವಾ? ಅವನು ಇರ್ತಿದ್ದಾಳಂತೆ, ಡೈವರ್ಸ್ ಕೊಟ್ಬಿಟ್ಟವ್ರೆ. ಹಂಗಾರೆ ಒಳ್ಳೆ ಕಡೆ ಸೇರ್ಕತೆ ಇದೆಯೇ? ಹ್ಞೂ, ಒಳ್ಳೆ ಕಡೆ ಸೇರ್ಕತ್ತೇವ್ನಿ. ಅದಕ್ಕೆ ಗುರುವಾರ ಮದುವೆ ಬಂದ್ಬಿಡಿ. ಹೆಂಗೋ ಬಿಡವ, ಅದೃಷ್ಟ ಮಾಡಿದೆ. ಚಿನ್ನು ಗಿನ್ನು ಫೋನ್ ಮಾಡಿದ? ಇಲ್ಲ ಕನಕ, ಫೋನ್ ಮಾಡಿಲ್ಲ. ಏನಿನ್ ಮಗಂಗ ಆಡ್ತಾನಲ್ಲ, ಏನು ಮಾತಾಡಕ್ಕೂ ಬಿಡಕ್ಕಿಲ್ಲ ಮೆಣ್ಗೆ, ಫೋನ್ ಮಾಡಬೇಡ ಅಂತ ಅಂದಿದ್ದಾನಂತಲ್ಲ. ಅದಕ್ಕೆ ನಾನು ಮಾಡಕ್ಕೆ ಹೋಗಿಲ್ಲ. ಅದೇ ಹಾಕ್ಬೇಕು, ನನ್ನ ಮಗಳಾರು ನೆಮ್ಮದಿಯಾಗಿರ್ಲಿ, ನಮ್ಗಾರು ನೆಮ್ಮದಿ ಇಲ್ಲ, ಅವಳಾರು ನೆಮ್ಮದಿಯಾಗಿರ್ಲಿ ಅಂತ ಸುಮ್ಮನೆ ಆಗ್ಯೂನಿ. ಹಂಗ ಬದುಕರ್ಕೊಂಡ್ರು ಬದುಕ್ಬೇಕು ತಾನೇ. ಏನು ಎಮ್ ಡಿ ಸಾರು ಒಸಿ ಆಸೆ ಮಾಡ್ಸಕ್ಕಿಲ್ಲ ಅವಳನ್ನ. ಮಗಳು ಮಗಳು ನನ್ನ ಮಗಳು ನನ್ನ ಮಗಳು ಅಂದ್ಕೊಂಡು ಆ ಪಾಟಿ ಆಸೆ ಮಾಡ್ತದೆ. ಅವಳು ಅಷ್ಟೇ ಡ್ಯಾಡಿ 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 ಅಂದ್ಕೊಂಡು ಬಿದ್ದೆ ಸಾಯ್ತಾಳೆ. ಅದೇನಂಗೆ ಈಗ ಈಗ ನನ್ನ ಗಂಡೇನು ನಾನು ನನ್ನ ಬಿಟ್ಬಿಟ್ಟು ಸುಮ್ಮನೆ ಇದ್ದಾನ? ಇನ್ನೊಂದು ಮದುವೆ ಆಗ್ದಾನೆಯ? ಮದುವೆ ಆಗ್ದಾನ ಸುಮ್ಮನೆ ಇದ್ದಾನಕ್ಕ ಹೇಳಕ್ಕ ನೀನೇ. ನಾನು ಮದುವೆ ಆದ್ರೆ ಮಾತ್ರ ತಪ್ಪ? ಅಯ್ಯೋ, ಯಾಕೆ ತಪ್ಪು? ಹಾಕು, ಅವನಿಗಿದ್ದಿದ್ದು ಅವನಿಗೆ, ನಿನ್ಗಿದ್ದಿದ್ದು ನಿನಗೆ. ಹೆಂಗೋ ಇತ್ಕೊಂಡು ಹೋಗವ, ಹೆಂಗೋ ಅಚ್ಚುಕಟ್ಟಾಗಿರು. ಹ್ಞೂ, ನಮ್ಮ ಮಾತ್ರ ಮರಿಬೇಡ. ಒಳ್ಳೆ ಕಡೆಗೆ ಮದುವೆ ಐತಿದೆಯೇ, ಹ್ಞೂ, ಮಗಳವಳೆ ಅನ್ನೋದು ಮರಿಬೇಡ ನೀನು. ನನ್ನ ಮಗಳು ಮರ್ತಾನ? ಏನೇ ಆದ್ರೂ ಮೊದಲು ನನ್ನ ಮಗಳಿಗೆ. ಹಂಗೆ ಅಡಿ ಮೈನು ಮರಿಬೇಡ. ಹಂಗಲ್ಲ ಕನಕ, ನಿನ್ನ ಮಗನ್ಗೂ ಜ್ಞಾನ ಇರ್ಬೇಕಲ್ವಾ? ಇರತ್ತಾವು ಬದುಕದ್ ಕಲಿಬೇಕು ಅನ್ನೋ ಬಾ ಬುದ್ಧಿ ಇರ್ಬೇಕು ತಾನೇ. ಎಮ್ ಡಿ ಸಾರು ಎಷ್ಟು ಚೆನ್ನಾಗಿ ಆಸೆ ಮಾಡ್ತಾರೆ ಗೊತ್ತಾ? ಎಷ್ಟು ಆಸೆ ಮಾಡ್ತಾರೆ ಗೊತ್ತಾ? ಅಂಥದ್ರಲ್ಲಿ ಅವಳ ಚಿನ್ನು ಚಿನ್ನು ಅನ್ಕೊಂಡು ಮಗಳಿಗಿಂತ ಹೆಚ್ಚಾಗಿ ಇಷ್ಟಪಡ್ತಾರೆ. ಇನ್ನು ಇವನು ಅಳಿಮಯ್ಯ ಅಂತ ಆಸೆ ಮಾಡ್ತಿತ್ತಿಲ್ವಾ? ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆನೇ ಇಲ್ಲ ಇದಕ್ಕೆ. ಚೆನ್ನಾಗಿರೋಕ್ಕೆಲ್ಲ ಮಾ ನನ್ನ ಕೂಡ್ಲೆ ಫೋನ ಮಾತಾಡಬೇಡ ಅಂತಂದಿರೋದಂತಲ್ಲ, ಇನ್ನೇನು ನಾನು ಫೋನ್ಗೇನು ಮಾಡಕ್ಕೆ ಹೋಗಿಲ್ಲ. ಅಯ್ಯೋ, ಸರಿ ಆಯ್ತು, ಸುಮ್ಮನಿರ್ ಕಮ್ಲಿ. ಅವ್ನಿಗೆ ಒಂಚೂರು ಬೇಜಾರಾಗಿತ್ತಲ್ಲ, ಅದಕ್ಕೆ ಹಂಗೆ ಆಗದೆ. ಸರಿ ಆಯ್ತದೆ, ಸುಮ್ಮನಿರು. ಎಂತ ಬೇಜಾರಕ್ಕ ಹೇಳ್ತೀಯಲ್ಲ, ಬದುಕರ್ಕೊಂಡು ಬದುಕ್ಬೇಕು ತಾನೆ, ಹೆಂಗೆ ಗೊತ್ತಾಕಿಲ್ವಾ? ಬದುಕರ್ಕೊಂಡು ಬದುಕ್ತಾನೆ ಬಿಟ್ಟು ಹಂಗುವೆ ಚಿನ್ನುಗೊಂದ ಸೈಟು ತೆಗೆದು ಬಿಟ್ಟಿವಿ ಅಲೆ ಬೆಂಗಳೂರಲ್ಲಿ, ಮನೆ ಕಟ್ಸ್ಕೊಟ್ಬಿಡೋದ, ಇಲ್ಲೆಲ್ಲ ಬಂಗಾತದ ಬೇಡ. ಆಮೇಲಿಂದ ನಿನ್ನ ಮಗನ ಹೆಸ್ರಿಗೆ ಒಂದು ಆಫೀಸ್ನ ಬರ್ಕೊಡೋದ ಅಂತ ಅನ್ಕೊಂಡವ್ರೆ. ಆ ಆಫೀಸ್ ಬರ್ಕೊಟ್ಟದಂತ. ಹ್ಞೂ, ಇಷ್ಟೊಂದು ಸರಿಯಾಗಿದ್ದಿದ್ರೆ ಏನಾರು ಒಂದು ಮಾಡೋರು ಅವರು. ಇವರೇ ನಿನ್ನ ಮಗನೇ ಯಾತ್ಕುವೆ ನನ್ನ ಮಗಳು ಕುಟ್ಲೆ ನಾನು ಮಾತಾಡಕ್ ಬಿಡಕ್ಕಿದೆ.
ಅಯ್ಯೋ ಅಯ್ಯೋ ನಾನು ಮಾತಾಡಿಸ್ತೀನಿ ಸುಮ್ಕಿರು, ಹೊಸಿ ದಿವಸ ಕಳೀಲಿ, ಅವನೇ ಸರಿ ಐತಾನೆ. ಅದೇನೋ ಆಫೀಸು ಗೀಪೀಸು ಬರಿಬೇಕು ಅಂತಿದ್ದಲ್ಲ, ಹ್ಮ್, ಬರೀ ನನ್ನ ಮಗನ ಹೆಸ್ರಿಗೆ ಹಂಗೆ ಮನೆಗೆ ಏನಾರು ಮಾಡು, ಇನ್ಯಾರಿದ್ದಾರೆ ನಿಲ್ತಾನೆಯೇ. ಅದಕ್ಕೆ ಅಲ್ವಕ್ಕ ನನಗೂ ಗೊತ್ತಿಲ್ವಾ ಏನಿದ್ರು ನನ್ನ ಮಗಳಿಗೆ. ಅದಕ್ಕೆ ಎಲ್ಲನೂ ನನ್ನ ಹೆಸ್ರು ಬರಿಬೇಕು ಅಂತಲೂ ಹೇಳಿನಿ. ಮೋಸ ಮಾಡೋನಾಗಿದ್ರೆ ನನ್ನ ಜೈಲಿನ ಕರ್ಕೊಬಂದು ಮದುವೆ ಆಯ್ತಿದ್ನಾ ಹೇಳಿ? ಅದಕ್ಕೆ ರಿಜಿಸ್ಟರ್ ಮ್ಯಾರೇಜ್ ಆಯ್ತಿರೋದು ನಾನುವೇ. ಅದು ಒಳ್ಳೆ ಕೆಲಸ. ನಾಳೆ ದಿವಸ ನಾನು ಆಗಿಲ್ಲ ಅಂದ್ರೆ ಏನು ಮಾಡಿ, ದೇವ್ರ ಮುಂದ್ಗಡೆ ದೇವಸ್ಥಾನದ ಮುಂದ್ಗಡೆ ಸುಮ್ಮನೆ ತಾಲಿ ಕಟ್ಸ್ಕೊಬಿಟ್ರೆ ಆಯ್ಕಿಲ್ಲ. ಹಂಗೂ ಮಾಡು. ಆ, ಆಮೇಲೆ ಹೋಗಿ ರಿಜಿಸ್ಟರ್ ಆಫೀಸ್ಗೆ ಮದುವೆ ಆಗ್ಬಿಡು, ಅದು ಸರಿ ಕತೆ. ನಾಳೆ ದಿವ್ಸಕ್ಕೂ ಅವನು ಏನೋ ತಕರಾರು ಮಾಡಂಗಿಲ್ಲ. ಅಯ್ಯೋ ಒಸಿ ಒಳ್ಳೇದ, ಭಾಳ ಒಳ್ಳೇದು. ಸುಮ್ಮನೆ ಹೇಳೋದಲ್ಲ, ಒಸಿ ಒಳ್ಳೇದಲ್ಲ. ಅದಕ್ಕೆ ಮದುವೆಗೆ ನನ್ನ ಮಗಳು ಇಲ್ದಾರೆ ನಂಗೆ ಹೆಂಗ ಬೇಡ ಹೇಳಿ, ಬೇಜಾರಾಕಿಲ್ವ ಅವ್ರ ಮೇಳಕ? ಅದಕ್ಕೆ ಹಂಗಾರು ಮಾಡಿ ನಿನ್ನ ಮಗನಿಗೆ ಹೇಳ್ಬಿಟ್ಟು ಕರ್ಕೋಬೇಕ. ಆಯ್ತು ಆಯ್ತು, ನಾನು ಹೇಳ್ತೀನಿ, ಹೇಳ್ಬಿಟ್ಟು ಕರ್ಕೊಂಡು ಹೋಲ ನೀನು ಅಂತ ಹೇಳ್ತೀನಿ. ನಾನು ಬರ್ತೀನಿ ಬೇಕಾದ್ರೆ ಮದುವೆಗೆ, ನೀನೇನು ತಲೆಗೆಡ್ಸ್ಕೊಬೇಡ. ಹೆಂಗೋ ಬಿಡು, ನೀನು ಅದೃಷ್ಟ ಕುಲಾಯಿಸ್ತು ಕತೆ. ಕಾರ್ ಬೇರೆ ತಕೊಂಡಿದೀಯ ಅಂತೆ. ಅದೇ ಜೈಲಿಂದ ಆಚೆಗೆ ಬಂದ್ಮೇಲಕ್ಕ ಆಗ ಆಟೋ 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 ಅಂತ ಕೂಕತಿದ್ದೆ, ನೋಡ್ಬಿಟ್ಟು ಹೊಟ್ಟೆ ಉರ್ಕೊಂಡು ಅದೇ ತಕ್ಷಣ ಹೋಗಿ ಒಂದು ಕಾರ್ನೇ ತಗೊಬಂದು ನಿಲ್ಸಿದ್ರು. ಕಾರ ಮೊದಲೆಲ್ಲ ನನ್ಗೆ ಗೊತ್ತಲ್ಲ ಓಡ್ಸೋಕ್ಕೆ, ಒಂದು ಅರ್ಧ ಗಂಟೆ ಇನ್ನೊಂದ್ಸತಿ ಅವರೇ ಕುಂತ್ಕೊಂಡು ಹೇಳ್ಕೊಟ್ರು ಹಿಂಗೆ ಹಿಂಗೆ ಓಡಿಸು ಅಂತ ಕಲ್ತ್ಕೊಂಡೆ. ಹ್ಮ್, ಎಲ್ಲರೂ ಹೋಗಾಗ ಹಂಗೆ ಓಡಾಡ್ಬೇಡ, ನನ್ನ ಪ್ರಶ್ನೆ ಪ್ರಶ್ನೆ ಅಲ್ವಾ, ನೀನು ಕಾರಲ್ಲಿ ಆಟೋದಲ್ಲಿ ಆ, ಬಾಡಿಗೆ ಆಟ ಬಾಡಿಗೆ ಕಾರ್ ತಗೊಂಡು ಓಡಾಡೋದು ನಂಗೆ ಮಾನ ಮರ್ಯಾದೆ ಹೋಯ್ತದೆ ಅಂದ್ಬಿಟ್ಟು ಹಂಗಂದ್ರು. ಆ, ಅಯ್ಯೋ ಹೆಂಗ ಬಿಡವ, ಹೆಂಗೆ ಕೆಟ್ಟರು ಸುಖ ಪಡೋದು ಅಂದ್ರೆ ಇದೇ ಮತ್ತೆ. ಹೆಂಗೋ ಚೆನ್ನಾಗಿರು. ನಾನು ಮಾಡ್ಕೊಂಡಿದ್ದೆ ಸುಬ್ಬನ, ಯಾವುದಕ್ಕೆ ಪ್ರಯತ್ನ ಮುಂಡೆ ಮಗ ಬಂದು ಬಂದು ನಂತವೇ ದುಡ್ಡು ಕಿತ್ಕೊ ಹೋಗೋನು ಕತ್ತೆ ನನ್ನ ಮಗ. ಅಯ್ಯ ಒಂದೊಂದು ಹೇಳುತ್ತು ಒಂದು ಜನ್ಮಕ್ಕೆ ಬೆಂಕಿ ಅಕ್ಕ, ಅವನೊಂದು ಜನ್ಮವ ಮಾಡು ಬಂಗ್ವ ಕಾಣುತ್ತಿತ್ತ ಚರ್ಬಿ ತೆಗೇನೋನು ನಿನಗೆ ಏನು ಅವನೇ ಬೀಡಿ ಕಾಸಿಲ್ದನ ಒ ಹೊಡೆದಾಡ್ತಾನೆ, ಅವ್ನು ನಿನಗೆ ತಗೊಡ್ತಾನೆ ಬಿಡು ಕನ್ಸ್ಕಣು. ಅಯ್ಯ ಮೂದೇವಿ ಸವಾಸ ಯಾವಾಗಲೂ ಬಿಟ್ಟುಟ್ಟೆ ನಾನು, ಯಾವಾಗಲೂ ಬಿಟ್ಟುಟ್ಟೆ ಕಣವ, ಸವಾಸ ಬೇಡ ಅನ್ಕೊಂಡು ನಾನು. ಏನು ಎರ್ತೀಯ ಕೌಂಟ್ರ ಮೇಲೆ ಕುಡ್ಕೊಂಡು ಮೆರೆಸ್ತಾ ಕುಂತವನಲ್ಲವ. ಅಯ್ಯೋ ಅದೊಂದು ಲಟ್ಕಾಸಿ ಕೂಟ್ರದಲ್ಲ, ಅದ್ರ ಹಂಗೆ ಓಡಾಡ್ತವೆ. ಏನಾರು ಮಾಡ್ಕೊಳ್ಳ ನಮ್ಗೆ ಯಾಕ್ಯಾಕ ಕಂಡೋರ್ ಸುದ್ದಿ. ಸರಿ ಕಣ್ ಕಂಬ್ಲಿ, ಏನಾರೇ ಅಲ್ಲಿ ನನ್ನ ಮಗನ ಕೈ ಬಿಡ್ಬಿಡಕನವ ನೀನು. ನೀನು ಅವ್ನ ಕೈ ಹಿಡ್ಕೋಬೇಕು, ನೀನು ಒಂಚೂರ ಎತ್ತಬೇಕು ಹುಸಿಯ. ಅವನಿಗೆ ಕೆಲಸಕ್ಕೆ ಹೋಗಕ್ಕೆ ಫ್ಯಾಕ್ಟ್ರಿಲೆಲ್ಲವ ಹುಸಿ ಹಿಂಸೆ ಅಲ್ವಂತ ಕೆಲಸ ಮಾಡೋಕ್ಕೆ ಆ ಪಾಟಿ ಹಿಂಸೆ ಆಯ್ತದೆ ಅಂತ ಅಂತಿದ್ದೆ. ಹೆಂಗೋ ಸದ್ಯಕ್ಕೆ ಅವ್ನಿಗೊಂದು ಆಫೀಸ್ ಗೀಪೀಸ್ ಕೊಟ್ಟರೆ ಸರಿ ಆಯ್ತದೆ ತಾಗಿ. ಆಫೀಸು ಮನೆ ಎಲ್ಲನೂ ಕೊಡ್ತಾರೆ, ಇವನು ಚೆನ್ನಾಗಿರ್ಬೇಕು ತಾನೆ. ಮಾವ ಮಾವ ಅನ್ಕೊಂಡು ನಗ್ ನಗಿತಾ ಓಡಾಡ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡಿದ್ರೆ ಅವರೇ ಆಸೆ ಮಾಡಕ್ಕಿಲ್ವ? ನಿನ್ನ ಮಗನೇ ಯಾವ್ದಕ್ಕೂ ಒಪ್ಪಲ್ವಲ್ಲ. ಅಯ್ಯ ನೀನು ಯಾಕೆ ತಲೆಗೆಡ್ಸ್ಕೊಳ್ಳಿ, ನಾನು ಇಲ್ವಾ, ನಾನು ಒಪ್ಪಿಸ್ತೀನಿ ಸುಮ್ಕಿರ್ ಕಂಬ್ಲಿ, ನೀನು ತಲೆಗೆಡ್ಸ್ಕೊಬೇಡ. ನಾನು ಅದಕ್ಕೆ ಅಲ್ವಕ್ಕ ಹೇಳ್ತಾ ಇರೋದು, ಹಂಗುವೆ ನನ್ನ ಮಗಳು ಅಳಿ ಮನೆ ಚೆನ್ನಾಗಿರ್ಬೇಕು ಅಂತ ನನ್ಗೆ ಆಸೆ ಇರಕ್ಕಿಲ್ವಾ, ಅದಕ್ಕೆ ಅಂತಿರೋದು ನಾನುವೇ. ಮನೆ ಮಠ ಎಲ್ಲ ಚೆನ್ನಾಗಿದ್ದದ. ಕಾರ್ನರ್ ಯಾವಾಗ? ಅಯ್ಯೋ ಮದುವೆ ಮಾಡ್ಕೊತೀನಿ, ಕಾರ್ನರ್ ನಮ್ಗೆ ಬೇಕು ಬೇಕಾಗಿರೋರ್ಗೆ ನಮ್ಮ ಅಕ್ಕನ್ಗೆ ಹೇಳಿನಿ, ಮದುವೆಗೆ ಬರ್ತಾಳೆ, ನೀನು ಬಾ ಬಂದಿಯಾ? ಬರ್ತೀನಿ ಬರ್ತೀನಿ ಮದುವೆಗೆ ಬರ್ತೀನಿ ಕತೆ.
ಈ ಮಕ್ಕಳು ಬರಕ್ಕೆ ಕೇಳಿ ಇನ್ಯಾರ್ಯಾರು ಬಂದರು, ಎಷ್ಟು ಕಾರ್ಡ್ ಮಾಡ್ಸಿದಿ? ಅಯ್ಯೋ, ಒಂದು ಹದಿನೈದು ಮಾಡ್ಸೀನಿ. ಕಾಳಮ್ಮನ್ಗೂ ಹೇಳಕ್ ಹೋಯ್ತೀನಿ. ಕಾಳಮ್ಮನ್ಗೂ ದುಡ್ಡು ಕೊಟ್ಟನಂತಲ್ಲ ವೈನೆಯ, ನಿಜವಾ? ಹ್ಞೂ, ಅದೇ ಅವಳು ಹಳಿ ಮೈ ಕಿಡ್ನಿ ಮಾರ್ಬಿಟ್ಟಿದ್ವಲ್ಲ ನಾವು, ಅದು ಗೊತ್ತಾಗಿ ಜೈಲ್ಗೆ ಹಾಕ್ಸಿತ್ತಿಲ್ವ, ಬುಡ್ಸಕ್ಕೆ ಅವನಿಗೆ ಎರಡು ಕೋಟಿ ದುಡ್ಡು ಕೊಟ್ಟರು ನಮ್ಮ ಇವರು ಎಮ್ ಡಿ ಸಾರು. ಹೆಂಗೋ ಬಿಡವ, ಹಿಡಿಯೋದು ಹಿಡಿತಾ ಒಳ್ಳೆ ಸರಿಯಾಗಿರೋದನ್ನ ಹಿಡ್ದಿದ್ದಿ ಕತೆ. ಅಯ್ಯೋ, ಹಂಗಿಲ್ಲ ಅಂದಿದ್ರೆ ನಾನು ಹಿಂಗೆಲ್ಲ ಮದುವೆಗಿದ್ವಿ ಅಂತ ತಲೆಗೆಡ್ಸ್ಕೊತಿತ್ತಿಲ್ಲ. ಹೆಂಗೋ ಇಲ್ಲಿ ಗಂಟ ಕಷ್ಟಪಟ್ಟು ನಿನ್ನ ಮೇಲೆ ನೆಮ್ಮದಿಯಾಗಿರೋದು ಅಂದ್ಬಿಟ್ಟು ಕನಕ, ಹೆಂಗೋ ನೆಮ್ಮದಿಯಾಗಿರು ಅಷ್ಟೇ ಅಲ್ವಾ ಬೇಕಾಗಿರೋದು. ಅಕ್ಕ ತಕೋ, ಮಿಸ್ ಮಾಡಬೇಡ, ರಂಗಣ್ಣ ಕರ್ಕೊಂಡು ಮದುವೆಗೆ ಬಾ. ಆಯಿತು ಕಣ್ ಕಂಬ್ಲಿ, ಬರ್ತೀನಿ. ಹೆಂಗೋ ಬಿಡವ, ಚೆನ್ನಾಗಿ ಸೇರ್ಕೊ, ನಮಗೋಸಿ ಅನುಕೂಲ ಮಾಡಿಕೊಡು. ಯಾರ ಕೈ ಬಿಟ್ರು ನಿಮ್ಮ ಕೈ ಬಿಟ್ಟನ ನನ್ನ ಮಗಳು ಹೊಳಿ ಮೈ ಅನ್ನೋದು ನನಗೆ ಸೇರಿಕಿಲ್ವಾ? ಹಂಗೋ ಕಣವ, ಬಾ ಒಳಕ್ಕೆ ಕಾಫಿ ಕುಡಿವೆ. ಅಯ್ಯೋ, ನಾನು ಕಾಫಿ ಎಲ್ಲ ಕುಡಿಯಕ್ಕಿಲ್ಲ ಕನಕ, ಈಗ ತಾನೇ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಕುಡ್ಕ ಬಂದೆ. ಅವೆಲ್ಲ ಕುಡಿದ್ರೆ ನನ್ನ ಬ್ಯೂಟಿ ಹಾಳಾಯ್ತದೆ ಅಂದ್ಬಿಟ್ಟು ಕಾಫಿ ಟೀ ಅವೆಲ್ಲ ಕುಡಿಬೇಡ ಅಂತ ಅಂದವ್ರೆ. ಹಾಂ, ಡ್ರೈ ಫ್ರೂಟ್ಸ್ ಒಂದೇ ತಿನ್ನೋದು ನೀನು? ಹ್ಞೂ, ಡ್ರೈ ಫ್ರೂಟ್ಸಲ್ಲೇ ಅನ್ನಕ್ಕೂ ಡ್ರೈ ಫ್ರೂಟ್ಸು, ಸಾರಿಗೂ ಡ್ರೈ ಫ್ರೂಟ್ಸು, ಎಲ್ಲಕ್ಕೂ ಡ್ರೈ ಫ್ರೂಟ್ಸೇ. ಆದರೂ ಮೊದಲಿಗಿಂತ ಈಗ ಒಂಥರ ಬೆಳ್ಳ ಬೆಳಗ್ಗೆ ಕೆಂಪು ಕೆಂಪಗೆ ಚೆನ್ನಾಗಿದ್ದಿಕ್ಕದ್ ಬಿಡು. ಅಯ್ಯೋ, ಹಣ್ಣಲ್ಲೇ ಅಭಿಷೇಕ ಮಾಡ್ತಾರೆ, ಡ್ರೈ ಫ್ರೂಟ್ಸಲ್ಲೇ ಅಭಿಷೇಕ ಮಾಡ್ತಾರೆ, ಇನ್ನೇನಕ್ಕ ಬೆಳಗಾಯ್ಕಿಲ್ವಾ? ಹ್ಞೂ ಬಿಡವ, ಏನಾರ ಅಲ್ಲಿ ನಿನ್ನ ಅದೃಷ್ಟವೇ ಅದೃಷ್ಟ ಕತೆ. ಸರಿ ಕಣ್ರಕ್ಕ, ಬಂದ್ಬಿಡಿ, ಮಿಸ್ ಮಾಡ್ಬೇಡ ಕನಕ, ಬಾ. ಹ್ಞೂ ಆಯಿತು ಕಣ್ಕಂಬ್ಲಿ, ಬರ್ತೀನಿ ಕಣವ. ಹ್ಞೂ ಬರ್ತೀನಿ. ಹೆಂಗೋ ನೆನ್ಕೊಂಡು ನಮ್ಮ ಗಂಟ ಲಗ್ನ ಪತ್ರಿಕೆ ತಂದಿದ್ಯಲ್ಲ, ಅದೇ ಸಂತೋಷ. ನಿನ್ನ ಗಂಡಂಗೆ ಕೊಟ್ಟ ಲಗ್ನ ಪತ್ರಿಕೆ? ಅಯ್ಯ, ಮುದೇವಿಗೆ ಕೊಡನೆ, ಅವನೇನು ಮಾಡಕ್ಕ ಅಲ್ಲಿ ಶಿವಪೂಜೆ ಕಡೆ ಬಿಡಕ್ಕೆ ಅವನಿಗೆ ಎಲ್ಲ ಹೇಳಕ್ಕಿಲ್ಲ ಕನಕ. ಹೇಳ್ಬೇಡ, ಅವು ಹೊಟ್ಟೆ ಉರಿ ಮಾಡ್ತಾರೆ. ಹ್ಞೂ, ಹೇಳಕ್ಕಿಲ್ಲ ಹೇಳಕ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.